ನಮಸ್ಕಾರ, Yashika tips ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾಳೆ ನವೆಂಬರ್ ಇಪ್ಪತ್ತೇಳು ಅತ್ಯಂತ ಶ್ರೇಷ್ಠ ಹಾಗೂ ಶಕ್ತಿಶಾಲಿಯಾದ ಮಾರ್ಗಶಿರ ಮಾಸದ ಮೊದಲ ಗುರುವಾರ ಬಂದಿದ್ದು, ಮಾರ್ಗಶಿರ ಮಾಸದ ಪ್ರತಿ ಗುರುವಾರದಂದು ಸಂಪತ್ತಿನ ಆದಿದೇವತೆಯಾದ ತಾಯಿ ಮಹಾಲಕ್ಷ್ಮಿಯನ್ನು ಪೂಜಿಸಿ ಆರಾಧಿಸಲಾಗುತ್ತದೆ. ಹಾಗಾಗಿ ಈ ಗುರುವಾರದ ದಿನವನ್ನು ಕೆಲವು ಕಡೆ ಲಕ್ಷ್ಮೀ ವಾರವೆಂದೇ ಕರೆಯುತ್ತಾರೆ. ಮಾರ್ಗಶಿರ ಮಾಸಕ್ಕೆ ತುಂಬ ವಿಶೇಷವಾದ ಮಹತ್ವವಿದ್ದು, ಸಾಕ್ಷಾತ್ ಮಹಾಲಕ್ಷ್ಮಿ ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳಂದು ಯಾರು ನನ್ನನ್ನು ಪೂಜಿಸುತ್ತಾರೋ ಅಂಥವರಿಗೆ ಕೋರಿದ ವರಗಳನ್ನು ತಕ್ಷಣವೇ ಪ್ರಸಾದಿಸುತ್ತೇನೆ ಎಂದು ವರಗಳನ್ನು ನೀಡ್ತಾಳಂತೆ. ಆದ್ದರಿಂದ ಈ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಬಯಸಿದ ಕೋರಿಕೆಗಳೆಲ್ಲ ಈಡೇರುವುದರ ಜೊತೆಗೆ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದೆ. ಗುರುವಾರ ದಿನ ಲಕ್ಷ್ಮೀ ಪೂಜೆಯನ್ನು ಪೂಜಿಸುವುದರಿಂದ ಎಂತಹ ಕಷ್ಟಗಳಿದ್ದರೂ ನಿವಾರಣೆಯಾಗಿ ಲಕ್ಷ್ಮೀನಾರಾಯಣರ ಅನುಗ್ರಹ ಅನ್ನೋದು ಲಭಿಸುತ್ತದೆ. ಈ ಮಾ ಮಾರ್ಗಶಿರ ಮಾಸದ ಒಂದು ತಿಂಗಳು ಲಕ್ಷ್ಮೀದೇವಿ ವೈಕುಂಠದಿಂದ ಹಿಡಿದು ಬಂದು ಭೂಮಿಯ ಮೇಲೆ ಸಂಚರಿಸುತ್ತಾ ತನ್ನ ಪೂಜಿಸುವ ಭಕ್ತರನ್ನು ಆಶೀರ್ವಾದಿಸಿ ಅಷ್ಟೈಶ್ವರ್ಯಗಳನ್ನು ಪ್ರಸಾದಿಸ್ತಾಳಂತೆ. ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರಗಳಂದು ಲಕ್ಷ್ಮೀದೇವಿಯನ್ನು ಹೇಗೆ ಪೂಜಿಸುತ್ತವೆಯೋ ಅದೇ ರೀತಿ ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳಂದು ಪ್ರತಿಯೊಬ್ಬರು ಲಕ್ಷ್ಮೀ ದೇವಿಯನ್ನು ತಪ್ಪದೇ ಪೂಜಿಸಬೇಕು ಸ್ನೇಹಿತರೆ. ಹಾಗಾಗಿ ಈ ಒಂದು ದಿನದ ಮಹತ್ವ ಏನು, ಈ ಒಂದು ದಿನ ಯಾವೆಲ್ಲ ಪೂಜೆಗಳನ್ನು ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು ಅನ್ನೋದನ್ನು ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ ಸ್ನೇಹಿತರೆ. ನಾಳೆ ಮನೆ ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಒರೆಸ್ಕೋಬೇಕು. ನಂತರ ಈ ರೀತಿ ಮನೆಯನ್ನು ಒರೆಸೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯಿಂದ ಹೊರಗಡೆ ಹೋಗುತ್ತೆ. ಹಾಗೂ ಗೋಮೂತ್ರವನ್ನು ಸಿಂಪಡಿಸಿ ಶುದ್ಧ ಮಾಡ್ಕೋಬೇಕು. ನಾಳೆ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಸ್ನಾನ ಮಾಡಿದರೆ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ಆ ದೋಷಗಳೆಲ್ಲ ನಿವಾರಣೆಯಾಗುತ್ತೆ. ಇನ್ನು ನಾಳೆಯ ದಿನ ತಪ್ಪದೆ ಮನೆಯ ಹೊಸ್ತಿಲಿಗೆ ಅರಿಶಿಣದ ಲೇಪನವನ್ನು ಹಚ್ಚಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕ್ಕೋಬೇಕು. ಅರಿಶಿನ ಕುಂಕುಮ ಹೂವನ್ನು ಇಡಬೇಕು. ನಾಳೆ ದೇವರ ಮನೆಯ ಹೊಸ್ತಿಲ ಬಳಿ ಹಾಗೂ ಮನೆಯ ಅಂಗಳದಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಗೂ ಲಕ್ಷ್ಮಿಯ ಪಾದದ ರಂಗೋಲಿಗಳನ್ನು ಹಾಕ್ಕೋಬೇಕು. ಇದರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತೆ. ಇನ್ನು ನಾಳೆಯ ದಿನ ಪೂಜೆ ಮಾಡುವವರು ಹಳದಿ ಅಥವಾ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ತುಂಬಾ ಒಳ್ಳೆಯದು. ಕುಂಕುಮದ ಬಟ್ಟನ್ನು ಇಟ್ಟು ಕಾಲುಗಳಿಗೆ ಅರಿಶಿನ ಹಚ್ಚಿಕೊಂಡು ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕಾಗುತ್ತೆ.
ಈ ಮಾರ್ಗಶಿರ ಮಾಸದಲ್ಲಿ ಬರುವ ಮೊದಲ ಗುರುವಾರದಂದು ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಬೇಕಂತೆ. ದೇವರ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಆ ರಂಗೋಲಿಯ ಮೇಲೆ ಒಂದು ಮರದ ಪೀಠವನ್ನು ಇರಿಸಿ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜಿಸಬೇಕು. ಇನ್ನು ಕೆಲವು ಕಡೆ ಕಲಶವನ್ನಿಟ್ಟು ಸಹ ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಕೆಲವು ಕಡೆ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಅರಿಶಿನವನ್ನು ಲೇಪನದಿಂದ ಶುದ್ಧ ಮಾಡಿ ರಂಗೋಲಿ ಹಾಕಿ ಅದರ ಮೇಲೆ ತಾಮ್ರ ಅಥವಾ ಬೆಳ್ಳಿಯ ಸೇರನ್ನು ಇಟ್ಟು ಸೇರಿನ ಒಳಗೆ ಅರಿಶಿನ ಕುಂಕುಮ ಹಾಕಿ ನಂತರ ಅರಿಶಿನದ ಕೊಂಬು, ಗೋಮತಿ ಚಕ್ರ, ಕಮಲದ ಬೀಜ, ನಾಣ್ಯಗಳು, ಅಕ್ಕಿ ಹಾಗೂ ಹೂವನ್ನು ಇಡಬೇಕು. ಲಕ್ಷ್ಮೀ ಪೂಜೆಗೂ ಮೊದಲು ಪ್ರಥಮ ಪೂಜಿತನಾದ ಗಣಪತಿಯನ್ನು ಪೂಜಿಸಿ ಮಾರ್ಗಶಿರ ಮಾಸದಲ್ಲಿ ಬರುವ ಪ್ರತಿ ಗುರುವಾರವೂ ಯಾವುದೇ ರೀತಿಯ ಅಡೆತಡೆ ಬಾರದೇ ಇರಲಿ ಎಂದು ವ್ರತವನ್ನು ಮಾಡಲು ಅನುಗ್ರಹಿಸು, ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳನ್ನೆಲ್ಲ ಈಡೇರಲಿ ಎಂದು ಗಣಪತಿಗೆ ಫಸ್ಟು ಸಂಕಲ್ಪವನ್ನು ಮಾಡ್ಕೋಬೇಕು. ಹಾಗೂ ತಾಯಿ ಲಕ್ಷ್ಮಿಯನ್ನು ಪ್ರಾರ್ಥಿಸಿ ನಂತರ ಲಕ್ಷ್ಮಿಯನ್ನು ಪೂಜಿಸಿ ಆರಾಧಿಸಬೇಕಂತೆ. ಇನ್ನು ಪೂಜೆಯ ಸಮಯದಲ್ಲಿ ದೇವರ ಮನೆಯಲ್ಲಿ ಸ್ವಲ್ಪ ಅಕ್ಷತೆ ತಯಾರಿಸಿ ಪೂಜಿಸಬೇಕು. ಇನ್ನು ಕೆಂಪು ಗುಲಾಬಿ ಹೂಗಳು ಎಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದವು. ಹಾಗಾಗಿ ಗುಲಾಬಿ ಹೂಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಭೋಗಭಾಗ್ಯಗಳು ಅನ್ನೋದು ಪ್ರಾಪ್ತಿಯಾಗುತ್ತೆ. ಇಲ್ಲವೆಂದರೆ ಬಿಳಿ ಬಣ್ಣದ ಅಥವಾ ಹಳದಿ ಬಣ್ಣದ ಹೂಗಳಿಂದಲೂ ಸಹ ನೀವು ತಾಯಿನ ಪೂಜೆ ಮಾಡ್ಕೋಬೋದು. ಇನ್ನು ನಾಳೆ ಬೆಳಗ್ಗೆ ಪೂಜೆ ಮಾಡುವವರು ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಸಮಯ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಅಭಿಜಿತ್ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ. ಇನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡ್ಕೊತೀವಿ ಅನ್ನೋರು ಸಂಜೆ ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಈ ಸಮಯದಲ್ಲಿ ಪೂಜೆ ಮಾಡ್ಬೋದು. ನಾಳೆ ತಾಯಿಗೆ ಎರಡು ಹಿಟ್ಟಿನ ದೀಪವನ್ನು ತಯಾರಿಸಿ ಸುತ್ತಲೂ ಅರಿಶಿನ ಕುಂಕುಮ ಬೊಟ್ಟನ್ನು ಇಟ್ಟು ಹೂವನ್ನು ಇಟ್ಟು ಶುದ್ಧ ಹಸುವಿನ ತುಪ್ಪವನ್ನು ಸೇರಿಸಿ ಐದು ಬತ್ತಿಗಳನ್ನು ಸೇರಿಸಿ ದೀಪಗಳನ್ನು ಬೆಳಗಿಸಬೇಕು. ನಂತರ ದೀಪಕ್ಕೆ ಅರಿಶಿನ ಕುಂಕುಮ ಸೇರಿಸಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳನ್ನು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ದೀಪಾರಾಧನೆ ಮಾಡುವ ಸಮಯದಲ್ಲಿ ದೀಪವನ್ನು ಹಚ್ಚಿದ ನಂತರ ಆ ದೀಪಕ್ಕೆ ಆರತಿಯನ್ನು ಮಾಡಿ ಪೂಜಿಸಿ ನಂತರ ದೇವರಿಗೆ ಪೂಜೆಯನ್ನು ಮಾಡಿದರೆ ಬಹಳನೇ ಒಳ್ಳೆಯ ಶ್ರೇಷ್ಠ ಅಂತಲೇ ಹೇಳ್ಬೋದು. ಒಂದು ವೇಳೆ ಹಿಟ್ಟಿನ ದೀಪ ಬೆಳಗಲು ಸಾಧ್ಯವಾಗದವರು ಎರಡು ಮಣ್ಣಿನ ದೀಪಗಳನ್ನು ಮೇಲೆ ಹೇಳಿದ ರೀತಿಯಲ್ಲೇ ಬೆಳಗಿಸ್ಬೋದು. ಇನ್ನು ನಾಳೆಯ ದಿನ ನೈವೇದ್ಯಕ್ಕೆ ಪೊಂಗಲನ್ನು ಅರ್ಪಿಸಬಹುದು. ಅಂದರೆ ಸಿಹಿ ಏನಾದರೂ ಆಗಲಿ ನೀವು ಅರ್ಪಣೆಯನ್ನು ಮಾಡ್ಬೋದು. ಇಲ್ಲವಾದರೆ ಹಸಿ ಹಾಲು, ಪಂಚಾಮೃತ, ಬಾಳೆಹಣ್ಣನ್ನು ಸಮರ್ಪಿಸ್ಬೋದು. ಈ ರೀತಿ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ದೇವೈ ನಮಃ ಅಂತ. ಇದು ನಿಮಗೆ ಸಾಧ್ಯ ಆದರೆ ಇಪ್ಪತ್ತೊಂದು ಬಾರಿ, ಇಲ್ಲಾಂದರೆ ನೂರ ಎಂಟು ಬಾರಿ ಆದರೂ ಮನಸ್ಸಿನಲ್ಲಿ ನೀವು ತಾಯಿಗೆ ಈ ಒಂದು ಮಂತ್ರವನ್ನು ಹೇಳ್ಕೊತ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಮಂಗಳಾರತಿ ಮಾಡಿ ಮೂರು ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ನಿಮ್ಮ ಮನೆಯ ಸಂಪತ್ತು ವಿಪರೀತವಾಗಿ ಹೆಚ್ಚಾಗಬೇಕು ಮತ್ತು ಅತಿ ಶೀಘ್ರದಲ್ಲಿಯೇ ಧನವಂತರಾಗಬೇಕೆಂದರೆ ಪೂಜಿಸಿದ ಅಕ್ಷತೆಗಳನ್ನು ನಿಮ್ಮ ಬೀರುವಿನಲ್ಲಿ ಹಣ ಇಡುವಂಥ ಸ್ಥಳದಲ್ಲಿ ಇಟ್ಕೊಳ್ಳಿ. ಲಕ್ಷ್ಮಿ ಕಟಾಕ್ಷದಿಂದ ನಿಮ್ಮ ಮನೆಯ ಆದಾಯ ವಿಪರೀತವಾಗಿ ಹೆಚ್ಚಾಗುತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ತಪ್ಪದೇ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ನಾಳೆ ಮನೆಗೆ ಮುತ್ತೈದೆಯರನ್ನು ಕರೆದು ಅವರಿಗೆ ತಾಂಬೂಲವನ್ನು ಸಮರ್ಪಿಸಿ ಈ ರೀತಿಯಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾ ಕನಕಧಾರ ಸ್ತೋತ್ರವನ್ನು ಓದಿಕೊಳ್ಬೇಕು. ಪ್ರತಿ ಗುರುವಾರ ಕನಕಧಾರ ಸ್ತೋತ್ರವನ್ನು ಓದಿದರೆ ತುಂಬಾ ಒಳ್ಳೆಯ ಪ್ರತಿಫಲ ಅನ್ನೋದು ಸಿಗುತ್ತೆ. ಕನಕಧಾರ ಸ್ತೋತ್ರವನ್ನು ಓದಲಾಗದೆ ಶ್ರೀ ಹೋಗ ಓದಕ್ಕೆ ಆಗೋಕ್ಕೆ ಟೈಮ್ ಇಲ್ಲ ಅನ್ನೋರು ಓಂ ಶ್ರೀ ನಾರಾಯಣಾಭ್ಯಂ ನಮಃ ಎಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪನೆಯನ್ನು ಮಾಡ್ಕೋಬೋದು. ಹಾಗೆಯೇ ನಾಳೆ ಸಂಜೆ ಗೋಧೂಳಿ ಸಮಯದಲ್ಲಿ ದೇವರ ಮನೆಯಲ್ಲಿ ಮನೆಯ ಹೊಸ್ತಿಲಿಗೆ ಹಾಗೂ ತುಳಸಿ ಬಳಿ ದೀಪವನ್ನು ಬೆಳಗಿಸ್ಬೇಕು. ಹೀಗೆ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಎರಡು ಹೊತ್ತು ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡ್ಕೋಬೇಕು. ಅಲ್ಲದೆ ತುಳಸಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ತಪ್ಪದೆ ಐದು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಸಂಪತ್ತು ವೃದ್ಧಿಯಾಗಲು ಪ್ರತಿ ಗುರುವಾರದಂದು ತುಳಸಿ ಗಿಡಕ್ಕೆ ಹಸಿ ಹಾಲನ್ನು ಸಮರ್ಪಿಸಿ ಆರ್ಥಿಕವಾಗಿ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ ಸ್ನೇಹಿತರೆ. ಇನ್ನು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದವುಗಳಲ್ಲಿ ಕಲ್ಲು ಉಪ್ಪು ಕೂಡ ಒಂದು ಅಂತಲೇ ಹೇಳ್ಬೋದು. ಆದ್ದರಿಂದ ಒಂದು ಗಾಜಿನ ಬಟ್ಟಲಿಗೆ ಕಲ್ಲುಪ್ಪನ್ನು ಹಾಕಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಕೊಳ್ಳಿ. ವಾರಕ್ಕೆ ಒಮ್ಮೆ ಈ ಉಪ್ಪನ್ನು ಬದಲಾಯಿಸುತ್ತಾ ಬರಬೇಕು. ಮನೆಯ ಈಶಾನ್ಯದಲ್ಲಿ ಕಲ್ಲುಪ್ಪನ್ನು ಇಟ್ಟುಕೊಂಡರೆ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ದೇವತೆ ಹೊರಗೆ
ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇನ್ನು ಈ ದಿನ ಮಾಡುವ ಗೋಪೂಜೆಗಳಿಗೆ ಜನ್ಮ ಜನ್ಮಗಳ ಅದೃಷ್ಟವೂ ಸಹ ಲಭಿಸುತ್ತದೆ. ಆದ್ದರಿಂದ ನಿಮ್ಮ ಹತ್ತಿರದ ಗೋಶಾಲೆಗೆ ಹೋಗಿ ಗೋವುಗಳಿಗೆ ಆಹಾರವನ್ನು ತಿನ್ನಿಸಿ ಮೂರು ಪ್ರದಕ್ಷಿಣೆಯನ್ನು ಹಾಕಿ. ಗುರುವಾರದಂದು ಯಾರು ಗೋವನ್ನು ಪೂಜಿಸುತ್ತಾರೋ ಅಂತಹ ಮನೆಗಳ ಮೇಲೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಅನ್ನೋದು ಇರುತ್ತೆ. ಭವಿಷ್ಯದಲ್ಲಿ ಬರಬಹುದಾದಂತಹ ಎಲ್ಲ ಆಪತ್ತುಗಳು ಸಹ ತಕ್ಷಣವೇ ನಿವಾರಣೆಯಾಗುತ್ತವೆ. ಇನ್ನು ಗುರುವಾರದಂದು ಸಾಯಂಕಾಲದ ಸಮಯದಲ್ಲಿ ನಿಮ್ಮ ಹತ್ತಿರದ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಹೋಗಿ ಧ್ವಜಸ್ತಂಭದ ಬಳಿ ತುಪ್ಪದ ದೀಪಗಳನ್ನು ಹಚ್ಚಿ ಲಕ್ಷ್ಮೀನಾರಾಯಣರ ಅನುಗ್ರಹ ಸುಲಭವಾಗಿ ನಮಗೆ ಲಭಿಸುತ್ತೆ. ಈ ಲಕ್ಷ್ಮೀ ವ್ರತವನ್ನು ಮಾಡುವವರು ಮಾಂಸ, ಈರುಳ್ಳಿ, ಬೆಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆಯನ್ನು ಮಾಡಬಾರ್ದು. ಅಡುಗೆಯಲ್ಲಿ ಸಹ ಈ ಒಂದು ವಸ್ತುಗಳನ್ನು ಬಳಕೆಯನ್ನು ಮಾಡಬಾರ್ದು. ನಾಳೆ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟ ಮಂತ್ರ ಶ್ಲೋಕಗಳನ್ನು ಪಠಿಸಿದರೆ ಅಥವಾ ಕೇಳಿದರೆ ತುಂಬಾ ಶ್ರೇಷ್ಠ.
ನಾಳೆ ಶುದ್ಧವಾದ ಎರಡು ವೀಳ್ಯದೆಲೆಯ ಮೇಲೆ ಒಂದು ರೂಪಾಯಿ ನಾಣ್ಯ ಇಟ್ಟು ಲಕ್ಷ್ಮಿ ಅಷ್ಟೋತ್ತರವನ್ನು ಓದುತ್ತಾ, ಅಂದರೆ ಒಂದೊಂದು ಅಷ್ಟೋತ್ತರ ಓದುವಾಗಲೂ ವೀಳ್ಯದೆಲೆಯ ಮೇಲಿರುವ ನಾಣ್ಯದ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಿ ಅಷ್ಟೋತ್ತರ ಸಮೇತ ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕು. ಈ ಕುಂಕುಮವನ್ನು ಪೂಜಿಸಿದ ನಂತರ ಹಚ್ಚಿಕೊ ಹಣೆಗೆ ದಿನವೂ ಹಚ್ಕೊಳ್ಳೋದ್ರಿಂದ ತಾಯಿಯ ಅನುಗ್ರಹದಿಂದ ಕೆಲಸಗಳಲ್ಲಿ, ಅಂದರೆ ನೀವೇನಾದರೂ ಕೆಲಸಗಳಿಗೆ ಕೈ ಹಾಕಿದರೆ ಯಶಸ್ಸು ಅನ್ನೋದು ಸಿಗುತ್ತೆ, ಸಂಪತ್ತು ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ಸಮಯದಲ್ಲಿ ಅಷ್ಟೋತ್ತರ ಸಮೇತ ಕುಂಕುಮಾರ್ಚನೆಯನ್ನು ಮಾಡಿದರೆ ಬಹಳ ಶ್ರೇಷ್ಠ. ನಿಮ್ಮ ಆಸೆ ಆಕಾಂಕ್ಷೆಗಳು ಅದೇನಿದ್ರೂ ಸಹ ಇಂತಹ ಶಕ್ತಿಶಾಲಿ ದಿನ ನೀವು ಈ ರೀತಿ ಮಾಡೋದ್ರಿಂದ ಬಹುಬೇಗನೆ ಆ ಸಮಸ್ಯೆಗಳೆಲ್ಲ ಈಡೇರುತ್ತೆ. ಇಂತಹ ಸಮಯದಲ್ಲಿ ದೇವಿಯ ಶಕ್ತಿ ಜಾಸ್ತಿ ಇರೋದ್ರಿಂದ ಈ ರೀತಿ ಆರಾಧನೆ ಮಾಡಿದರೆ ದುಪ್ಪಟ್ಟು ಫಲ ಅನ್ನೋದು ಲಭಿಸುತ್ತೆ.
ಈ ಒಂದು ಗುರುವಾರದ ದಿನ ತಪ್ಪದೇ ಈ ಒಂದು ಪೂಜಾ ವಿಧಾನಗಳನ್ನು ಅನುಸರಿಸಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ, ತಪ್ಪದೇ ಈ ಒಂದು ದಿನ ಕುಂಕುಮಾರ್ಚನೆಯ ಕುಂಕುಮವನ್ನು ಪ್ರತಿದಿನ ಹಣೆಗೆ ಹಚ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಇದ್ದರೂ ಸಹ ನಿವಾರಣೆ ಆಗುತ್ತದೆ. ನಿಮ್ಮ ನಿಮ್ಮ ಕುಟುಂಬಕ್ಕೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ಒಂದು ಮಾಹಿತಿಯನ್ನು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.